ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣ ಶರಣ. ಇವತ್ತು ನೀಲಮ್ಮ ಅವರು ಹೇಳಿದಂತಹ ಗುರುವಿನ ಭಜನೆಯ ಮಾಡಮ್ಮ, ಪಾರು ಮಾಡುವ ಈ ಭವದಿಂದಮ್ಮ, ಇದು ಕೂಡಲೂರು ಬಸವಲಿಂಗ ಶರಣರು ಅಂತ ಹೇಳಿ ಒಬ್ಬರು ಸುಮಾರೊಂದು 150 ವರ್ಷದ ಹಿಂದೆ ಇರಬಹುದು, ಅವರು ಹೇಳಿರ್ತಕ್ಕಂತಹ ಒಂದು ಪದ್ಯ. ಗುರುವಿನ ಭಜನೆಯ ಮಾಡಮ್ಮ, ನಿನ್ನ ಪಾರು ಮಾಡುವ ಈ ಭವದಿಂದಮ್ಮ, ಸಾರಿ ಹೇಳುವೆ ಇದು ನಿಜವಮ್ಮ, ಪರಜ್ಯೋತಿಯೊಳು ನೀ ಬೆರೆಯಮ್ಮ. ಪರಂಜ್ಯೋತಿ, ಪರಜ್ಯೋತಿ, ಪರಂಜ್ಯೋತಿ ಎಲ್ಲ ಒಂದೇ. ಆಮೇಲೆ ಮೊದಲನೇ ನೋಡಿ, ದುಷ್ಟ ಅಷ್ಟಮದಂಗಳ ನಳಿಯಮ್ಮ, ದುಷ್ಟಗುಣಗಳ ತುಳಿಯಮ್ಮ, ದೃಷ್ಟಿಯ ನಗಲದೆ ನೀನು ಇರಮ್ಮ, ಶ್ರೇಷ್ಠ ಗುರುವಿನ ಬೆರೆಯಮ್ಮ. ಮೊದಲನೇದು ಗುರುವಿನ ಭಜನೆಯ ಮಾಡಮ್ಮ, ಇದು ವಿಶ್ಲೇಷಣೆ ಮಾಡುವಂತಹ ಪದ. ಭಜನೆ ಮಾಡೋದು ಅಂದ ಕೂಡಲೇ ಸಾಮಾನ್ಯವಾಗಿ ಎಲ್ಲರೂ ಏನ್ ತಿಳ್ಕೊಂತಾರೆ, ಹಾಡೋದು ಅದೊಂದೇ ಭಜನೆ ಅಂತ ತಿಳ್ಕೊಂಡ್ಬಿಡ್ತಾರೆ. ಅಲ್ಲ, ಗುರುವಿನ ಭಜನೆ ಮಾಡೋದು ಅಂದ್ರೆ ಗುರು ಹೇಳಿಕೊಟ್ಟಂತಹ ನಿರ್ದಿಷ್ಟ ನಿಯಮಗಳನ್ನ ಪದೇ ಪದೇ ಪಾಲಿಸೋದು. ಅದರಲ್ಲಿ ಭಜನೆ ಮಾಡೋದು ಕೂಡ ಒಂದು, ಹಾಡೋದು, ಪ್ರಾರ್ಥನೆ ಮಾಡೋದು ಅದು ಕೂಡ ಇರುತ್ತೆ. ಬರೀ ಇದೊಂದೇ ಅಲ್ಲ, ಬೆಳಿಗ್ಗೆ ಎದ್ದೇಳೋದು, ಪೂಜೆ ಮಾಡ್ಕೊಳ್ಳೋದು, ಕಾಯಕ, ಅಥವಾ ಗುರು ಏನು ಪ್ರಾಣಾಯಾಮದ ನಿಯಮ ಹೇಳ್ಕೊಟ್ಟಿರ್ತಾನೋ ಏನೋ, ನಮಗೆ ಅವರವರ ವ್ಯಕ್ತಿತ್ವವನ್ನ ನೋಡಿ, ಶಕ್ತಿಯನ್ನ ನೋಡಿ ಗುರುಪದೇಶ ಮಾಡ್ತಾನೆ. ಗುರು ಮತ್ತು ಶಿಷ್ಯರ ಸಂಬಂಧ ಅಂದ್ರೆ ಎಲ್ಲಾ ಗುರುಗಳ ಎಲ್ಲಾ ಶಿಷ್ಯರ ಜೊತೆಗೆ ಒಂದೇ ತರ ಸಂಬಂಧ ಇರುತ್ತೆ ಅಂತ ಹೇಳಕ್ಕಾಗಲ್ಲ. ಅವರವರ ಯೋಗ್ಯತೆ, ಅವರವರ ಸಾಮರ್ಥ್ಯ, ಅವರವರ ತಪಸ್ಸಿನ ಫಲ, ಬಲ ಎಲ್ಲವನ್ನು ನೋಡಿ ಗುರು ಅವರವರ ಹಾಗೇನೆ ಉಪದೇಶ ಮಾಡ್ತಾನೆ. ಅದನ್ನ ಅರ್ಥ ಮಾಡಿಕೊಂಡು ಮತ್ತೆ ಮತ್ತೆ ಏನು ನಾವು ಭಜಿಸ್ತೀವಲ್ಲ, ಅದು ಗುರುವಿನ ಭಜನೆ. ಗುರುವಿನ ಭಜನೆಯ ಮಾಡಮ್ಮ, ನಿನ್ನ ಪಾರು ಮಾಡುವ ಈ ಭವದಿಂದ ಒಮ್ಮ. ಅಂದ್ರೆ ಒಮ್ಮೆ ನೀ ಭಜನೆ ಮಾಡ್ತಾ ಇರು, ಒಮ್ಮೆ ನಿನ್ನ ಪಾರು ಮಾಡ್ತಾನೆ. ಸಾರಿ ಹೇಳುವೆ ಇದು ನಿಜವಮ್ಮ.
ಪರಜ್ಯೋತಿಯೋಳು ಪರಂ ಜ್ಯೋತಿಯೋಳು ನೀ ಬೆರೆಯಮ್ಮ. ಅಂದ್ರೆ ಸಾರಿ ಹೇಳ್ತೀನಿ ನಾನು, ಅಂದ್ರೆ ನೀನು ಗುರುವಿನ ಭಜನೆ ಮಾಡಿದ್ದೆಂದು ವಿಫಲ ಆಗೋದಿಲ್ಲ, ಅದು ಸಫಲ ಆಗೇ ಆಗತ್ತೆ. ಆದ್ರಿಂದ ಗುರುವಿನ ಭಜನೆಯನ್ನು ಬಿಡಬೇಡ. ಎಷ್ಟೇ ಕಷ್ಟ ಬರಲಿ, ಏನೇ ತೊಡಕುಗಳು ಬರಲಿ, ಗುರುವಿನ ಭಜನೆಯನ್ನ ಬಿಡಬೇಡ. ಸರಿ, ಭಜನೆ ಮಾಡ್ತಾ ಮಾಡ್ತಾ ಏನೇನ್ ಕಲಿಬೇಕು ಅನ್ನೋದನ್ನ ಇದು ಪಲ್ಲವಿ, ಇಷ್ಟೊತ್ತು ಹೇಳಿದ ಪಲ್ಲವಿ ಮೂರು ನುಡಿಯಲ್ಲಿ ಬಹಳ ಅದ್ಭುತವಾಗಿ ಹೇಳ್ತಾರೆ. ಅಷ್ಟಮದಂಗಳ ನಳಿಯಮ್ಮ, ನೀ ದುಷ್ಟ ಗುಣಗಳ ತುಳಿಯಮ್ಮ. ಅಷ್ಟಮದಗಳು ಅಂತ ಇದಾವೆ. ಮದ ಅಂದ್ರೆ ಗೊತ್ತು ನಿಮ್ಗೆಲ್ಲ, ಏನ್ ಮದ ಅಂದ್ರೆ ಅಹಂಕಾರ. ಮೊನ್ನೆ ಸಾಧಕನಿಗೆ ಇದು ಹುಟ್ಟತಾನೆ ಬಂದಿರುತ್ತೆ. ಯಾಕಂದ್ರೆ ಅಹಂಕಾರ ಅನ್ನುವಂಥದ್ದು ಕಾರಣ ಶರೀರದಲ್ಲೂ ಕೂಡ ಇರ್ತದೆ. ಮುಂದಿನ ಜನ್ಮ ಜನ್ಮಕ್ಕೆ ಹೋಗೋದು ಜ್ಞಾತೃ, ಚಿತ್ತ, ಅಹಂಕಾರ ಮೂರು ತತ್ವಗಳು ಜನ್ಮ ಜನ್ಮಕ್ಕೆ ಹೋಗ್ತವೆ ಅಂತ ಹೇಳ್ತಾರೆ. ಅವು ಎಂದಿಗೂ ಅಂದ್ರೆ ಅಹಂಕಾರ ಅನ್ನುವಂಥದ್ದು ಸಂಪೂರ್ಣವಾಗಿ ತೊಡೆದು ಹಾಕೋದು ತುಂಬಾ ಕಷ್ಟ. ಅರವಿಂದರು ಕೂಡ ಅದನ್ನು ಹೇಳ್ತಾರೆ, ಮಹರ್ಷಿ ಅರವಿಂದರು. ದೇಹದ ಕಣ ಕಣದಲ್ಲೂ ಇರ್ತದಂತ ಅಹಂಕಾರ ಅನ್ನುವಂಥದ್ದು, ಆಸೆ ಅನ್ನುವಂಥದ್ದು. ಅದನ್ನ ತುಂಡರಿಸಿ ಕಡಿದು ಪರಮಾತ್ಮನಿಗೆ ಅರ್ಪಿಸ್ತೀವಲ್ಲ. ಕಡಿದು ಅಂದ್ರೆ ಶರೀರವನ್ನು ಕೊಯ್ಯೋದಲ್ಲ, ಶರೀರವನ್ನು ಕಡಿಯೋದಲ್ಲ, ಆ ಮನಸ್ಸಿನಲ್ಲಿ ಕ್ಷಣ ಕ್ಷಣಕ್ಕೂ ಹುಟ್ಟುತ್ತಾ ಇರ್ತಕ್ಕಂಥ ಅಹಂಕಾರವನ್ನ ನಾವು ಗುರುತಿಸ್ಕೊಂಡು ಅದನ್ನ ಎಲ್ಲಿ ಮಟ್ಟ ಹಾಕಬೇಕು, ಹೇಗೆ ಮಟ್ಟ ಹಾಕಬೇಕು ಅಂತ ತಿಳ್ಕೊಂತಾನಲ್ಲ, ಅವನು ಸರಳ ಜೀವಿ ಮತ್ತು ಸಾಧಕ ಜೀವಿ ಅವನೇನೆ. ಸಾಧಕ ಅಂತಂದ ಕೂಡಲೇ ಮತ್ತೆ ಮಠ ಸೇರ್ಕೊಳ್ಳೇಬೇಕು, ಕಾವಿ ಹಾಕೊಳ್ಳೇಬೇಕು ಅನ್ನೋದಲ್ಲ. ಅದೊಂದು ಮಾಧ್ಯಮ, ಅದೊಂದು ಅವಕಾಶ ಅಷ್ಟೇ, ಅದೊಂದು ಅನುಕೂಲ ಮಾಡ್ಕೊಂಡಿರೋದು. ಆದ್ರೆ ಈ ಅಹಂಕಾರ ಮತ್ತು ಆಸೆಯನ್ನು ಗೆಲ್ಲಕ್ಕೆ ಎಲ್ಲರೂ ಪ್ರಯತ್ನಿಸ್ಬೇಕು, ಯಾರು ಬೇಕಾದ್ರೂ ಅದರಲ್ಲಿ ಯಶಸ್ವಿ ಆಗಬಹುದು. ಅದರಲ್ಲಿ ಅಷ್ಟಮದಂಗಳ ನಳಿಯಮ್ಮ, ನೀ ದುಷ್ಟ ಗುಣಗಳ ತುಳಿಯಮ್ಮ. ದುಷ್ಟ ಗುಣಗಳೇನೇನಿದಾವಲ್ಲ, ನಮಗೆ ಮಾರಕವಾಗತಕ್ಕಂಥ ಮತ್ತು ಪರರಿಗೆ ಮಾರಕ ಆಗ್ತಕ್ಕಂಥ, ಅವು ನಮಗೂ ಮಾರಕ, ಬೇರೆಯವ್ರಿಗೂ ಮಾರಕ ಅಂತವು ದುಷ್ಟಗುಣಗಳು. ನಮಗೂ ಪ್ರಯೋಜನ ಇಲ್ಲ, ತಾತ್ಕಾಲಿಕವಾಗಿ ಅದರಲ್ಲಿ ಏನೋ ಆನಂದ ಲಾಭ ಅನ್ನಿಸ್ಬಿಡುತ್ತೆ. ಈಗ ಇನ್ನೊಬ್ರು ಕದಿಯೋದು, ಕೊಲೆ ಮಾಡೋದು, ಆಮೇಲೆ ಸುಳ್ಳು ಹೇಳೋದು, ಇವೆಲ್ಲ ಇದಾವಲ್ಲ, ತಾತ್ಕಾಲಿಕವಾಗಿ ಏನೋ ಸಮಾಧಾನ ಅನ್ನಿಸ್ಬಿಡುತ್ತೆ, ಆದ್ರೆ ತಕ್ಷಣನೇ ಅದರದ್ದು ಫಲಿತಾಂಶ ಶುರುವಾಗ್ಬಿಡುತ್ತೆ, ಅಧೋಮುಖ ಫಲಿತಾಂಶ. ಇಂಥ ಕೊಲೆಗಡುಕ ಎಂಥ ಜಾಣ ಇದ್ದಾನೆ ಅಂದ್ರು ಅದರಿಂದ ತಪ್ಪಿಸ್ಕೊಳಕ್ ಆಗಲ್ಲ, ಹೆಂಗೋ ಸಿಕ್ಕಾಕೊಂಡ್ಬಿಟ್ಟಿರ್ತಾನೆ. ಆದ್ರಿಂದ ಈ ದುಷ್ಟ ಗುಣಗಳೇನಿದಾವಲ್ಲ, ದುಷ್ಟಗುಣಗಳು ಯಾವ್ಯಾವ್ದು ಅಂತಂದ್ರೆ ಇಷ್ಟೇ, ತನಗೂ ಮಾರಕ, ಬೇರೆಯವ್ರಿಗೂ ಮಾರಕ. ಅಂದ್ರೆ ತಾನು ಉದ್ಧಾರ ಆಗಲ್ಲ, ಬೇರೆಯವ್ರನ್ನೂ ಉದ್ಧಾರ ಮಾಡಕ್ ಆಗಲ್ಲ ಅಂತದ್ದು ಕೆಟ್ಟ ಗುಣಗಳು, ದುಷ್ಟ ಗುಣಗಳು. ಅವುಗಳನ್ನು ತುಳಿ ದೃಷ್ಟಿಯ ನಗಲದೆ ನೀನು ಇರಮ್ಮ. ಅಂದ್ರೆ ಲಿಂಗವನ್ನ ನೋಡ್ತಾ, ಒಂದು ಹೊರಗಿನ ದೃಷ್ಟಿ, ಇಷ್ಟಲಿಂಗವನ್ನು ನೋಡೋದು ಒಂದು ಅರ್ಥ, ದೃಷ್ಟಿಯ ನಗಲದೆ ನೀನು ಇರಮ್ಮ. ಇನ್ನೊಂದು ಅರ್ಥ, ಒಳಗಡೆ ನಮ್ಮ ಮನಸ್ಸನ್ನ ನಾವು ಏನೇ ಕೆಲಸ ಮಾಡ್ತಾ ಇದ್ರೂ ಕೂಡ ನಮ್ಮ ಕೆಲವು ಅಂದ್ರೆ ಈ ಚಕ್ರಗಳಲ್ಲಿ ಹೃದಯ ಮತ್ತು ಹಣೆ ಮತ್ತು ಸಹಸ್ರಾರ ನೆತ್ತಿ, ಇಲ್ಲಿ ನಾವು ಮನಸ್ಸನ್ನ ಕೇಂದ್ರೀಕರಿಸ್ತಕ್ಕಂಥದ್ದು. ಇದು ಕೂಡ ದೃಷ್ಟಿಯನ್ನಾಗಲದೆ ನೀನು ಇರಮ್ಮ ಅಂದ್ರೆ ಈ ಮುಖ್ಯ ಕೇಂದ್ರಗಳನ್ನು, ಗಮ್ಯ ಸ್ಥಾನಗಳನ್ನ ಮರಿಬೇಡ. ದೃಷ್ಟಿಯನ್ನಾಗಲದೆ ನೀನು ಇರಮ್ಮ, ಶ್ರೇಷ್ಠ ಗುರುವಿನ ಬೆರೆಯಮ್ಮ. ಶ್ರೇಷ್ಠ ಗುರುವನ್ನ ಬೆರೆತ್ಕೋ ಅಂದ್ರೆ ಶ್ರೇಷ್ಠ ಗುರುವಿನ ಕೂಡ್ಕೋ, ಅವನ ಮಾರ್ಗದಲ್ಲಿ ನಡ್ಕೋ, ಮುಕ್ತಿಯನ್ನು ಪಡ್ಕೋ ಅನ್ನೋ ಮಾತನ್ನ ಹೇಳ್ತಾರೆ. ಇನ್ನು ಎರಡನೇದ್ರಲ್ಲಿ ಇನ್ನೂ ಅದ್ಭುತವಾಗಿ ಹೇಳ್ತಾರೆ. ಏನು ಎರಡನೇದಂಗೆ ಶುರುವಾಗುತ್ತೆ? ಭವದ ರೋಗಗಳ ನಡಿಯಮ್ಮ, ಶಿವ ಜೀವರು ಒಂದೆಂದು ತಿಳಿಯಮ್ಮ, ಆ ಭಾವಗುರುವಿನ ಪಾದ ಕಿಳಿಯಮ್ಮ, ಕೈವಲ್ಯ ಪದವಿಯು ದೊರೆಯುವುದಮ್ಮ. ಬಹಳ ಅದ್ಭುತವಾದ ನುಡಿ ಇದು. ಭವದ ರೋಗಗಳ ನಳಿಯಮ್ಮ. ಭವದ ರೋಗಗಳು ಅಂದ್ರೆ ಇವೇ ಹುಟ್ಟು ಸಾವು. ಹುಟ್ಟು ಅನ್ನುವಂಥದ್ದೇ ಭವ. ಹುಟ್ಟು ತನ್ನ ಬೆನ್ನಲ್ಲೇ ಸಾವನ್ನು ಕಟ್ಕೊಂಡೇ ಬಂದಿರುತ್ತೆ. ಇದೇ ಈ ಹುಟ್ಟು ಸಾವುಗಳ, ಜನನ ಮರಣಗಳ ಚಕ್ರ. ಹಾಗಾದ್ರೆ ನಾವು ಸಾಧನೆಗೆ ತೊಡಗದ ಕ್ಷಣಕ್ಕೇನೆ ಈ ಭವದ ಚಕ್ರದಿಂದ ಸಂಪೂರ್ಣ ಪಾರಾಗ್ಬಿಡ್ತೀವ? ಖಂಡಿತ ಇಲ್ಲ, ಖಂಡಿತ ಪಾರಾಗಲ್ಲ. ಆದ್ರೆ ಇಷ್ಟೇ, ಭವದ ರೋಗವನ್ನು ಅಳಿಯೋದು ಅಂದ್ರೆ ಸಂಪೂರ್ಣವಾಗಿ ಮುಕ್ತಿ ಪಡೆದು ಬಿಡೋದು ಅಂತ ಅಲ್ಲ. ಆ ಹುಟ್ಟಿನಿಂದ ಬಂದ ಕೆಲವು ದೌರ್ಬಲ್ಯಗಳಿರ್ತವೆ. ಆ ದೌರ್ಬಲ್ಯಗಳನ್ನು ಮೆಟ್ಟಿ ನಿಂತು ನಮ್ಮ ಸಬಲತೆಗಳನ್ನ ಪ್ರೋತ್ಸಾಹಿಸಿಕೊಂಡು ಉನ್ನತ ಮಟ್ಟಕ್ಕೆ ಏರುವ ಪ್ರಕ್ರಿಯೆ ಇದೆಯಲ್ಲ, ಅದು ಕೂಡ ಭವದ ರೋಗವನ್ನು ಅಳಿದ ಹಾಗೆ. ಹುಟ್ಟು ಸ್ವಭಾವಗಳಿರ್ತವೆ ಕೆಲವು, ಆಮೇಲಿಂದ ದೋಷ ದುರ್ಗುಣಗಳಿರ್ತವೆ. ಅವುಗಳನ್ನು ಗೆದ್ದು ನಾವು ಏನು ಸಾಧನೆಯಲ್ಲಿ ತೊಡಗ್ತೀವಲ್ಲ, ಗೆಲ್ಲುವ ಪ್ರಯತ್ನ, ಅದರಲ್ಲಿ ಯಶಸ್ವಿ ಆಗಿ ಅದು ಕೂಡ ಭವದ ರೋಗವನ್ನು ಎಳೆದ ಹಾಗೆ.
ಭವದ ರೋಗಗಳ ನಡೆಯಮ್ಮ, ಶಿವ ಜೀವರು ಒಂದೆಂದು ತಿಳಿಯಮ್ಮ. ಶಿವ ಮತ್ತು ಜೀವ ಬೇರೆ ಬೇರೆ ಅಲ್ಲ. ಇದು ನಮ್ಮ ಸಾಧನಾ ಪದ್ಧತಿಯಲ್ಲಿ, ಬಸವಾದಿ ಪ್ರಮುಖರ ಸಾಧನಾ ಪದ್ಧತಿಯಲ್ಲಿ ಸ್ಪಷ್ಟವಾಗಿ ಹೇಳ್ತಾರೆ, ಶಿವರು ಜೀವರಿಗೂ ಭೇದ ಇಲ್ಲ. ಜೀವ ಪಿಂಡಾಂಡದಲ್ಲಿ ಬಂಧಿತ, ದೇವ ಬ್ರಹ್ಮಾಂಡಗತ ಚೈತನ್ಯ. ಇವರಿಗೆ ಶಿವನಿಗೂ ಜೀವನಿಗೂ ವ್ಯತ್ಯಾಸ ಇಲ್ಲ. ಶಿವ ಜೀವರು ಒಂದೆಂದು ತಿಳಿಯಮ್ಮ, ಭಾವಗುರುವಿನ ಪಾದಕ್ಕಿಳಿಯಮ್ಮ. ಭಾವಗುರು ಇಲ್ಲಿ ಗಮನಿಸಬೇಕಾದ ಶಬ್ದ ಇದು. ಒಂದನೇದು ಬಹಿರಂಗದ ಗುರು ಬೇಕೇ ಬೇಕೆಲ್ಲರಿಗೂ, ಬಹಿರಂಗದ ಗುರು ಒಂದನೇದು. ಆಮೇಲೆ ಅರಿವೇ ಗುರು, ಅದು ಎರಡನೇ ಹಂತ. ಮೊದಲನೇದು ಹೊರಗೆ ಗುರುವನ್ನ ಮಾಡಿಕೊಳ್ಳೋದು, ದೀಕ್ಷಾ ಗುರು ಅಥವಾ ಶಿಕ್ಷಾ ಗುರು, ಇವರು ಹೊರಗಿನವರು. ಆಮೇಲೆ ಏನು ಅರಿವೇ ಗುರುವನ್ನಾಗಿ ಮಾಡಿಕೊಳ್ಳೋದು. ಅಂದ್ರೆ ನಮ್ಮ ಮನಸ್ಸು ಊರ್ಧ್ವಮುಖಗೊಂಡಾಗ, ಸುಸಂಸ್ಕಾರದಲ್ಲಿ ತೊಡಗಿಕೊಂಡಾಗ ಅದು ಬುದ್ಧಿ ಸುಬುದ್ಧಿಯಾಗಿ ನಮಗೆ ಅರಿವಿನ ಮಾರ್ಗದರ್ಶನ, ಅರಿವಿನ ಗುರುವಿನ ಮಾರ್ಗದರ್ಶನದ ಅನುಭವ ಆಗತ್ತೆ. ಅಂತರಂಗದಿಂದನೇ ಅದು ನಮಗೆ ಮಾರ್ಗದರ್ಶನ ಮಾಡುತ್ತೆ. ನಮ್ಮ ವೃತ್ತಿಗನುಸಾರವಾಗಿ, ನಮ್ಮ ವಾಸನೆಗೆ ಅನುಸಾರವಾಗಿ ಸದ್ವಾಸನೆಗಳಿದ್ರೆ ನಮಗೆ ಸುಮಾರ್ಗದರ್ಶನ ಮನಸ್ಸಿನಿಂದ ಸಿಗುತ್ತೆ. ಅರಿವೇ ಗುರು ಇದು. ಇದರಲ್ಲಿ ಇನ್ನೊಂದು ವಿಶೇಷವಾದ ಶಬ್ದ ಬಳಸಿದ್ದಾರೆ, ಅಪರೂಪವಾದ ಶಬ್ದ ಬಳಸಿದ್ದಾರೆ. ಭಾವಗುರುವಿನ ಪಾದ ಕಿಳಿಯಮ್ಮ, ಕೈವಲ್ಯ ಪದವಿಯು ದೊರೆಯುವುದಮ್ಮ. ಹೊರಗಿನ ಗುರುವಿನ ಪಾದಕ್ಕೆ ನಮಸ್ಕಾರ ಮಾಡೋದು ಗೊತ್ತು ನಮ್ಗೆ, ಆದ್ರೆ ಭಾವಗುರುವಿನ ಪಾದಕ್ಕಿಳಿಯಮ್ಮ ಅಂದ್ರೆ ಅಂತರಂಗ, ಸಂಪೂರ್ಣ ಅಂತರಂಗದಲ್ಲಿರ್ತಕ್ಕಂಥದ್ದು, ಮನಕ್ಕಿಂತ ಆಳ, ಚಿತ್ತದ ಆಳದಲ್ಲಿ ಭಾವ ಅನ್ನುವಂಥದ್ದಿರುತ್ತೆ. ಆ ಭಾವಗುರು ಆ ಪರಮಾತ್ಮನಕ್ಕೆ ಬಹಳ ಸಮೀಪ. ಭಾವ ಶುದ್ಧಿಯಿಂದ ಬೇರೆ ಮುಕ್ತಿ ಇಲ್ಲ ಅಂತ ಹೇಳ್ತಾರೆ, ಶರಣರ ವಚನದಲ್ಲೂ ಬರುತ್ತೆ. ಆದ್ರಿಂದ ಆ ಭಾವಗುರುವಿನ ಪಾದಕ್ಕೆ ಇಳಿಯಮ್ಮ ಅಂದ್ರೆ ಅಂತರಂಗ ಸಂಪೂರ್ಣವಾಗಿ ಮೌನಗೊಳ್ಳೋದು. ಆಮೇಲೆ ಸಾಕ್ಷಾತ್ಕಾರದ ಸಮೀಪ ವರ್ತಿ ಭಾವ, ಆ ಭಾವಗುರುವಿನ ಪಾದಕ್ಕೆ ಇಳಿದ್ಬಿಟ್ರೆ, ಪಾದಕ್ಕೆ ಇಳಿಯೋದಂದ್ರೆ ಇಲ್ಲಿ ಅಂತರಂಗಕ್ಕೆ ಸಂಪೂರ್ಣವಾಗಿ ಅಂತರಂಗ ಮಗ್ನಾಗೋದು, ಧ್ಯಾನ ಮಗ್ನಾಗೋದು. ಆಗ ನಿನಗೆ ಕೈವಲ್ಯ ಪದವಿಯು ದೊರೆಯುವುದಮ್ಮ. ಕೈವಲ್ಯ ಪದವಿ ಕೇವಲ ಪದವಿ, ಇನ್ನು ಅದಕ್ಕಿಂತ ದೊಡ್ಡ ಪದವಿ ಜಗತ್ತಿನಲ್ಲಿ ಯಾವುದೂ ಇಲ್ಲ. ಅವನಿಗೇನೂ ಬೇಕಾಗಿಲ್ಲ. ಅವನೊಂದು ಕಾಡಿನ ಮರದ ಕೆಳಗಡೆ ಇದ್ರೂ ಕೂಡ ಅರಮನೆಯು ಅವನಿಗೆ ತೃಣ ಸಮಾನವಾಗ್ಬಿಡುತ್ತೆ.
ಅವನಿಗೆ ಕೀರ್ತಿ ವಾರ್ತೆಗಳು ಅವನಿಗೆ ತುಂಬಾ ಹಿಂಸೆ ಕೊಡ್ತವೆ. ಅಷ್ಟು ಪರಮಾನಂದವನ್ನು ಅನುಭವಿಸ್ತಾ ಇರ್ತಾನೆ. ಸ್ವಾಮಿ ರಾಮ ಅವರ ಗುರು ಒಬ್ರಿದ್ರು, ಬಂಗಾಳಿ ಬಾಬಾ ಅಂತ ಕರಿತಿದ್ರು ಅವರಿಗೆ. ಅವರು ಹೆಚ್ಚಾಗಿ ಧ್ಯಾನಾಸಕ್ತರಾಗೇ ಇರ್ತಿದ್ರು, ಗವಿಯಲ್ಲೇ ಇರ್ತಿದ್ರು ಹಿಮಾಲಯದ ಒಂದು ಭಾಗದಲ್ಲಿ. ಆ ಕಡೆ ಈ ಮಾನಸ ದೇವಿ ಅಂತ ಬರ್ತದೆ, ಹರಿದ್ವಾರ ಋಷಿಕೇಶದ ನಡುವೆ ಸ್ವಲ್ಪ ಎಲ್ಲ ಒಳಗಡೆ ಹೋಗ್ಬೇಕು. ಅಲ್ಲಿ ಒಂದು ಗವಿ, ಅಲ್ಲಿ ಯಾವಾಗ್ಲೂ ಧ್ಯಾನಮಗ್ನರಾಗೇ ಇರ್ತಿದ್ರು. ನಿದ್ದೆನೆ ಮಾಡ್ತಿರ್ಲಿಲ್ಲ ಅವರು, ಆಹಾರವನ್ನು ಸ್ವೀಕಾರ ಮಾಡ್ತಿರ್ಲಿಲ್ಲ. ಯಾವಾಗ್ಲೂ ಒಂದೊಂದ್ಸಾರಿ ಹಾಲು ಕುಡಿತಿದ್ರು. ಅಂದ್ರೆ ವಯಸ್ಸಾಗಿತ್ತು, ಒಂದು 70-80 ವರ್ಷದ ಮೇಲಿನ ಅನುಭವ ಹೇಳ್ತಾರೆ. ಒಬ್ಬ ರಾಜಕಾರಣಿ ಹೀಗೆ ನೋಡಕ್ ಬರ್ತಾನೆ, ಅವ್ರನ್ನ ದರ್ಶನ ಮಾಡ್ಬೇಕು ಅಂತ ಬರ್ತಾನೆ. ಸ್ವಾಮಿ ರಾಮ ಇನ್ನು ಬಾಲಕ ಅವಾಗ, ವಿದ್ಯಾರ್ಥಿ ವಿದ್ಯಾರ್ಥಿ ಅಂದ್ರೆ ಯುವಕ, ಹೆಚ್ಚು ಕಡಿಮೆ 18-19 ವರ್ಷದ ಹುಡುಗ. ಬಿಡಲ್ಲ ಒಳಗಡೆ. ಅವ್ರು ಯಾರ್ಯಾರ ಪರಿಚಯ ಮಾಡ್ತಾರೆ, ಏನ್ ಹೇಳಿದ್ರು ಬಿಡಲ್ಲ. ಅಂದ್ರೆ ಅಹಂಕಾರ ತೋರಿಸ್ತಿರ್ತಾನೆ ಅವನು, ಆದ್ರಿಂದ ಒಳಗಡೆನೆ ಬಿಡಲ್ಲ. ಎರಡನೇ ದಿವಸ ಬರ್ತಾನೆ, ಅವತ್ತು ಬಿಡಲ್ಲ. ಮೂರನೇ ದಿವಸ ಕಿಂಕರ ಸ್ವಭಾವದಿಂದ ಬರ್ತಾನೆ, ಗೊತ್ತಾಗತ್ತ ಅವ್ನಿಗೆ ಇನ್ ಬಿಡಲ್ಲ ಇವನು. ಮತ್ತೆ ಆ ಗುರುಗಳು ಬಿಡಬೇಡ ಅಂತ ಹೇಳಿದ್ರು ಏನೋ ಗೊತ್ತಿಲ್ಲ, ಆದ್ರಿಂದ ಇದು ಸರಿ ಹೋಗಲ್ಲ ಅಂತ ಹೇಳಿ ಬಹಳ ಕಿಂಕರ ಸ್ವಭಾವದಿಂದ ಬರ್ತಾನೆ. ಹೋಗಿ ಗುರುಗಳನ್ನ ಕೇಳ್ಕೊಂಡ್ ಬಂದು ಸರಿ ಒಳಗಡೆ ಕರ್ಕೊಂಡ್ ಬರ್ತಾನೆ. ಕರ್ಕೊಂಡ್ ಬಂದು ಕೂತ್ಕೊಂತಾನೆ, ಆರಾಮ ಆರಾಮ ಎಲ್ಲ ಮಾತಾಡಿಸ್ತಾರೆ. ಅವನು ಗುರುಗಳಿಗೆ ಮೊದಲನೇ ಪ್ರಶ್ನೆ ಹರಟೆ, ತಲೆ ಹರಟೆ ಪ್ರಶ್ನೆನೇ ಕೇಳ್ತಾನೆ. ಗುರುಗಳೇ, ನೀವು ಈ ಗವಿಲೆ ಯಾವಾಗ್ಲೂ ಕೂತಿರ್ತೀರಲ್ಲ, ನಿಮ್ಗೊಂಥರ ಏಕತಾನತೆ, ಏಕಾಂಗಿ ಭಾವ ಕಾಡಲ್ವಾ? ಅಂದ್ರೆ ನೀವು ಯಾವಾಗ್ಲೂ ಜನರ ಮಧ್ಯೆ ಇದ್ದಿದ್ದು ಆ ಅಂತರಂಗದ ಬಗ್ಗೆ ಧ್ಯಾನ ಪೂಜೆ ಏನು ಗೊತ್ತಿಲ್ಲದೆ ಇದ್ದವ್ರಿಗೆ ಒಂದ್ ಅರ್ಧ ಗಂಟೆ ಒಂದ್ ಗಂಟೆ ಯಾರೂ ಇಲ್ಲದೆ, ಮಕ್ಕಳಿಲ್ಲ, ತಂದೆ ತಾಯಿ ಇಲ್ಲ, ಶಿಕ್ಷಕರಿಲ್ಲ, ಆಳುಗಳಿಲ್ಲ, ಸೇವೆ ಮಾಡೋರಿಲ್ಲ ಅಥವಾ ಅಧಿಕಾರಿಗಳಿಲ್ಲ ಅಂದಾಗ ಕೆಲವರಿಗೆ ಕಾಲ ಕಳೆಯೋದಾಗ ಹುಚ್ಚರಾದಂಗೆ ಆಗ್ಬಿಡ್ತಾರೆ. ಅರ್ಧ ಗಂಟೆ ಒಂದ್ ಗಂಟೆ 2 ಗಂಟೆ ಒಬ್ಬರೇ ಇರಕ್ಕಾಗಲ್ಲ ಅವರಿಗೆ. ಇವನು ಹಂಗೆ ಅಂತ, ಇವನು ಅದ ಸ್ವಭಾವ ಹಂಗೆ ಇತ್ತು ಒಂದು. ಅದಕ್ಕೆ ಗುರುಗಳಿಗೂ ಕೇಳ್ತಾನೆ, ಗುರುಗಳೇ ನಿಮ್ಗೆ ಏಕಾಂಗಿತನ ಕಾಡಲ್ವಾ, ಲೋನ್ಲಿನೆಸ್ ಅಂತ ಹೇಳ್ತಾರೆ ಇಂಗ್ಲೀಷ್. ಆಗ ಅವ್ರು ಹೇಳ್ತಾರೆ, ಹೌದಪ್ಪ ಕಾಡ್ತಾ ಇದೆ, ಈಗ ನೀನು ಬಂದಿದೀಯಲ್ಲ, ಈಗ ನನಗೆ ಏಕಾಂಗಿತನ ಅನ್ನಿಸ್ತಾ ಇದೆ. ಅರ್ಥ ಆಯ್ತಾ ನಿಮ್ಗೆಲ್ಲ? ಇದುವರೆಗೆ ನಾನು ನನ್ನ ಸ್ನೇಹಿತನ ಜೊತೆಗೆ, ನನ್ನ ಅಂತರಾತ್ಮನ ಜೊತೆಗೆ, ನನ್ನ ಪರಮಾತ್ಮನ ಜೊತೆಗೆ ಆನಂದವಾಗಿರ್ತಿದ್ದೆ ನಾನು ಯಾವಾಗ್ಲೂ. ಈಗ ನೀನು ಬಂದಿದೆಯಲ್ಲ, ಅವನಿಂದ ನಾನು ಬಿಡಿಸ್ಬಿಟ್ಟೆ ನೀನು, ಆದ್ರಿಂದ ನನಗೆ ಏಕಾಂಗಿತನ ಕಾಡ್ತಾ ಇದೆ ಇವಾಗ ಅಂತ. ಇದು ಅದ್ಭುತ, ಅದ್ಭುತ ಅದು. ಅಂದ್ರೆ ಅವರೆಲ್ಲ ಹೆಂಗಿರ್ತಾರಪ್ಪ ಅಂದ್ರೆ ತಿಂಗಳಾನ್ಗಟ್ಲೆ ಆದ್ರೂ ಒಬ್ಬರೇ ಇರ್ತಾರ.
ಅದು ಕೆಲವು ಹಿಮಾಲಯದಲ್ಲಿ ಕೆಲವು ಸಿದ್ಧಿಗಳು ಸಾಧನೆಗಳಿದಾವವು. ಅವ್ರು ಏನು ಊಟ ಬೇಡ, ಅವ್ರಿಗೆ ಏನು ಬೇಡ. ಕೆಲವರಂತೂ ಉಸಿರಾಡ್ಲಾರ್ದೇನು ಇರಬಲ್ಲರು. ಅಷ್ಟು ಅದ್ಭುತ ಸಿದ್ಧಿಗಳಿದಾವ ಆಧ್ಯಾತ್ಮ ಕ್ಷೇತ್ರದಲ್ಲಿ. ಅಂದ್ರೆ ಕೈವಲ್ಯ ಪದವಿ ಅಂದ್ರೆ ಇದು. ಅಂದ್ರೆ ಯಾವುದರ ಗೊಡವೆ ಇಲ್ಲ, ಯಾರ ಹಂಗು ಇಲ್ಲ, ಯಾರ ಬೇಡಿಕೆ ಇಲ್ಲ, ಅದು ಮೌನ ಸ್ಥಿತಿ. ನಿಜ, ಅದು ಸ್ವಲ್ಪ ಸ್ವಲ್ಪ ಒಂದ್ ಎಳ್ಕಾಳಷ್ಟು ಇವಾಗ ಒಂದ್ 5-6 ವರ್ಷದಿಂದ ನನಗೆ ಅನ್ಸುತ್ತೆ. ಸಾಧನೆ ಮಾಡ್ತಾ ಕೂತ್ಕೊಂಡಾಗ ಯೋಗಿ ಆತ್ಮಕತೆ ನಾನು ಪೆನ್ ಡ್ರೈವ್ ಹಾಕೊಂಡು ಕೇಳ್ತಿರ್ತೀನಿ. 1.5 ಗಂಟೆ ಒಂದ್ ದಿವಸ ಬೇಕಿದ್ರೆ ಯಾರು ಇಲ್ಲದೆ ಕೂಡ ಕಾಲ ಕಳೀಬಹುದು. ಅಂದ್ರೆ ನನಗೂ ಮೊದಲು ಜನರಿಲ್ದಿದ್ರೆ ಆಗ್ತಿರ್ಲಿಲ್ಲ. ಸಣ್ಣ ಹುಡುಗನಿಂದ ಬರೆಯೋದು ಓದೋದ್ರಲ್ಲಿ ಮಗ್ನ ಆಗಿರ್ತಿದ್ದೆ. ಆದ್ರೆ ಏನಾದ್ರೂ ಒಂದ್ ಕೆಲಸ ಇರ್ಬೇಕು ಒಟ್ಟು. ಆಮೇಲೆ ಇವಾಗ ಸ್ವಲ್ಪ ಅಂತರ್ಮುಖಿಯಾಗಿ ಇರೋದನ್ನು ಕೂಡ ಪ್ರಾಕ್ಟೀಸ್ ಮಾಡ್ತಾ ಇದ್ದೀನಿ. ಮಾಡ್ಕೋಬೇಕು ಅದನ್ನ. ಪ್ರತಿಯೊಬ್ಬ ಸಾಧಕರು ಕೂಡ ಸ್ವಾವಲಂಬಿಯಾಗಿ ಅಂತರ್ಮುಖಿಯಾಗಿ ಇರೋದನ್ನ ಕಲ್ತ್ಕೊಳ್ಳದೆ ಹೋದ್ರೆ ನಾವು ದುಃಖಿಗಳಾಗ್ತೀವಿ. ಅಥವಾ ಬಹಿರಂಗದ ಏನೇನೋ ಆಸೆ ಆಮಿಷಗಳಿಗೆ ಬಿದ್ದು ಅವು ಆಗ್ಲಿಲ್ಲ ಅಂದಾಗ ಕೊರಗಿ ಒಬ್ಬ ಗುರುವನ್ನ ಬಗ್ಗೆ ಕೊಟ್ಟಿದ್ದಾರೆ ಇವತ್ತು ಪೇಪರ್ನಲ್ಲಿ. ಅವರೇ ಈ ಮೊದ್ಲು ಭಕ್ತರು ಅವರು ಹೆಂಗಿದ್ರಂದ್ರೆ ಬಸವಣ್ಣ ಬೇಡ ದೇವರು ಬೇಡ ಅನ್ನಂಗಿದ್ದ ಆ ವ್ಯಕ್ತಿ. ಇವಾಗ ಅವನ ಸ್ಥಿತಿ ಹೆಂಗಾಗಿದೆ ಅಂದ್ರೆ ಮಠ ಬಿಟ್ಟು ಹೋಗ್ಬೇಕು, ನಾವೀಗ ಬೇರೆ ಗುರುಗಳನ್ನ ನೇಮಕ ಮಾಡ್ತೀವಿ, ನಾವು ರಾಜಕೀಯವಾಗಿ ಅದನ್ನ ಕೊಡಿಸ್ತೀನಿ ಇದನ್ನ ಕೊಡಿಸ್ತೀನಿ ನಮ್ಮ ಸಮಾಜಕ್ಕೆ ಅಂತ ಹೇಳಿ ಹಾರಾಡಿದ್ದು, ಕೂಗಾಡಿದ್ದು, ಸ್ಟ್ರೈಕ್ ಮಾಡಿದ್ದು, ಏನ್ ರಾಜಕಾರಣಿಗಳು ಹೆಂಗ್ ಕುಣಿಸ್ತಾರ ಹಂಗ್ ಕುಣಿತಾ ಇದ್ದ. ಇವಾಗ ಪರಿಸ್ಥಿತಿ ಹೆಂಗಾಗಿದೆ ಅಂದ್ರೆ ಈಗ ಮಠ ಬಿಟ್ಟು ಹೊರಗಾಕ ಭಕ್ತರೇ ಹೊರಗಾಕ್ತಾರೆ, ಅವನ್ ಭಕ್ತರನ್ನೇ. ಅಂದ್ರೆ ಇಂಥ ಸ್ಥಿತಿ ಯಾಕಪ್ಪ ಬಂತಂತಂದ್ರೆ ಅಂತರಂಗ ಸಾಧನೆ ಇಲ್ಲದೆ ಇದ್ದದಕ್ಕೆ. ಅಂತರಂಗ ಸಾಧನೆ ಮಾಡದೆ ಹೋದ್ರೆ ಕೊನೆಗೆ ಎಲ್ಲಾ ಗುರುಗಳ ಸ್ಥಿತಿನೂ ಇಲ್ಲ ರೋಗಿಗಳಾಗಿ ICU ಸಾಯ್ಬೇಕು, ಇಲ್ಲ ಅಂತಂದ್ರೆ ಹುಚ್ಚರಾಗಿ ಅಲಿತಾ ಅಲಿತಾ ಸುಮ್ಮನೆ ಆಸೆ ಆಮಿಷಗಳು ಬೆಳೆಸ್ಕೊಂಡು ಒದ್ದಾಡ್ಬೇಕಾಗ್ಬಿಡತ್ತೆ. ಆದ್ರಿಂದ ಏನ್ ಸಾಧಿಸ್ಲಿ ಬಿಡ್ಲಿ, ಬಹಿರಂಗದ ಏನೇ ಕೆಲಸ ಆಗ್ಲಿ ಬಿಡ್ಲಿ, ಈಗ ನೀವೆಲ್ಲ ಆರೋಗ್ಯದ ಪಡ್ಕೊಂತಾ ಇದ್ದೀರಾ. ಅದೇ ನಾನು ಕುಲಪತಿಗಳಿಗೆ ಹೇಳ್ತಾ ಇದ್ದೆ, ನೀವೆಲ್ಲ ನೀವು ಸರ್ಕಾರದವರು, ಭಕ್ತರು, ಸಮಾಜ ಸೇರ್ಕೊಂಡು ಏನ್ ಮಾಡ್ತೀರೋ ಮಾಡಿ, ನಾನು ಸಾಕ್ಷಿಯಾಗಿರ್ಬಲ್ಲೆ, ನನ್ನ ಜ್ಞಾನವನ್ನ ಕೊಡಬಲ್ಲೆ ನಿಮಗೆ. ಅದು ಬಹಿರಂಗದ ಏನು ಕಟ್ಟಡಗಳು ಕಟ್ತಿರೋ ಅಥವಾ ಮತ್ತೇನ್ ಸಾಧನೆ ಮಾಡ್ತಿರೋ ಬಹಿರಂಗದದ್ದೆಲ್ಲ ಎಲ್ಲ ಕೂಡಿ, ಶಿಷ್ಯರೆಲ್ಲ ಕೂಡಿ, ಭಕ್ತರೆಲ್ಲ ಕೂಡಿ ಮಾಡ್ಬೇಕೇ ಹೊರತು ಒಂದ್ ವೇಳೆ ಆಗದಿದ್ರು ನಾನ್ ಚಿಂತೆ ಮಾಡಕ್ ಹೋಗಲ್ಲ. ಯಾಕೆಂದ್ರೆ ಎಷ್ಟು ನನ್ನಿಂದ ಸಮಾಜಕ್ಕೆ ಸಲ್ಬೇಕಾಗಿದೆಯೋ, ಪರಮಾತ್ಮನ ಇಚ್ಛೆ ಎಷ್ಟಿದೆಯೋ, ಎಷ್ಟು ಸಲ್ಲಿಸ್ಬೇಕು ಅಂತ. ಯಾಕೆ ಇಡೀ ಜಗತ್ತನ್ನೇ ಉದ್ಧಾರ ಮಾಡಕ್ ನನ್ನಿಂದ ಸಾಧ್ಯ ಇಲ್ಲ, ಇಡೀ ಭಾರತವನ್ನೇ ಉದ್ಧಾರ ಮಾಡಕ್ ನನ್ನಿಂದ ಸಾಧ್ಯ ಇಲ್ಲ, ಇಡೀ ಕರ್ನಾಟಕ ಉದ್ಧಾರ ಮಾಡಕ್ಕೂ ಸಾಧ್ಯವಿಲ್ಲ. ನನಗ್ ಗೊತ್ತಿರೋದು ಒಂದು ವಿದ್ಯೆ, ಇದು ಆರೋಗ್ಯದ ವಿದ್ಯೆ. ಇದನ್ನ ನಾನು ಕಲಿಸಬಲ್ಲೆ, ಹೇಳ್ಕೊಡ್ಬಲ್ಲೆ. ತೀರಾ ಎಂಥ ಹೊಟ್ಟೆ ಬಾಕ್ರಿದ್ರು ಅಂಥವ್ರಿಗೂ ಉಪವಾಸ ಮಾಡಿಸಿ ಹೇಳ್ಕೊಡ್ಬೋದು. ಎಂಥ ದೊಡ್ಡ ಕಾಯಿಲೆ ಇದ್ರೂ ಕೂಡ ಅವ್ರಿಗೆ ಸಮಾಧಾನ ಮಾಡಿ ಹೇಳ್ಕೊಡ್ಬೋದು. ಆದ್ರೆ ಅದನ್ನು ಉಪಯೋಗಿಸ್ಕೊಳ್ಳೋದು ಬಿಡೋದು ಸಮಾಜಕ್ಕೆ, ಜಂಗಮಕ್ಕೆ ಮತ್ತು ಪರಮಾತ್ಮನಿಗೆ ಬಿಡಬೇಕು. ಅದು ಕೈವಲ್ಯ ಪದವಿಯ ಕಡೆಗೆ ನಮ್ಗೆ ಹೋಗಕ್ಕೆ ಅನುಕೂಲ ಆಗುತ್ತೆ. ಇನ್ನು ಕೊನೆ ನುಡಿಯಲ್ಲಿ ಹೇಳ್ತಾರೆ, ಪಂಚಕ್ಲೇಶಗಳ ನಳಿಯಮ್ಮ, ವಂಚನೆ ಗುಣಗಳ ಕಳೆಯಮ್ಮ. ಪಂಚಕ್ಲೇಶಗಳು ಅಂತ ಇದಾವೆ: ಅವಿದ್ಯಾ, ಅಸ್ಮಿತ, ಅಭಿನಿವೇಶ, ರಾಗ, ದ್ವೇಷ. ಇವ ಒಂದೊಂದು ವಿವರಣೆ ಮಾಡಕ್ಕೂ ಟೈಮ್ ಬಹಳ ಬೇಕು. ಅವಿದ್ಯೆ ಅನ್ನುವಂಥದ್ದು ಪರಮಾತ್ಮನನ್ನು ಬಿಟ್ಟು ಎಲ್ಲವೂ ಸತ್ಯ, ಪರಮಾತ್ಮ ಮಾತ್ರ ಮಿಥ್ಯ ಅಂತಾರಲ್ಲ, ಅದೇ ಅವಿದ್ಯೆ, ಮಹಾನ್ ಅವಿದ್ಯೆ ಅದು. ಆಮೇಲೆ ಅಸ್ಮಿತೆ ಅಂತಂದ್ರೆ ಏನು, ಮನುಷ್ಯ ತನ್ನದಲ್ಲದ ಅದ್ರಲ್ಲಿ ತೊಡಗಿಸ್ಕೊಂಡು ಮಾಯೆಯ ಒಳಗೆ ಮುಳುಗ್ಬಿಟ್ಟಿರ್ತಾನೆ. ಅಭಿನಿವೇಶ ಅಂದ್ರೆ ಪೂರ್ವಗ್ರಹ ಪೀಡಿತತೆ, ಏನ್ ತನ್ನಲ್ಲಿ ಭ್ರಾಂತಿ ಇಟ್ಕೊಂಡಿರ್ತಾನೋ ಅದು. ರಾಗ ದ್ವೇಷ ಅಂತೂ ನಿಮಗೆ ಗೊತ್ತಿದೆ, ಬೇಕಾದ್ರ ಬಗ್ಗೆ ಅತಿ ಪ್ರೇಮ, ಬೇಡವಾದ್ರ ಬಗ್ಗೆ ಅತಿ ದ್ವೇಷ. ಇವು ಪಂಚಕ್ಲೇಶಗಳು. ಈ ಪಂಚಕ್ಲೇಶಗಳ ನಳಿಯಮ್ಮ, ವಂಚನೆ ಗುಣಗಳ ಕಳೆಯಮ್ಮ, ಸಂಚಿತ ಕರ್ಮವು ಅಳಿಯುವುದು ನೋಡಮ್ಮ, ಗುರು ಕೂಡಲೂರೇಶನ ಕೂಡಮ್ಮ. ಸಂಚಿತ ಕರ್ಮ ಅನ್ನುವಂಥದ್ದು ಇವನ್ನೆಲ್ಲ ಈ ಮೇಲೆ ಹೇಳಿದ್ನೆಲ್ಲ ಮಾಡಿದ್ರೆ ಸಂಚಿತ ಕರ್ಮ ಅಂದ್ರೆ ಸ್ಟಾಕ್ ಇರ್ತದೆ, ಜನ್ಮ ಜನ್ಮಾಂತರಕ್ಕೆ ಎಷ್ಟೆಷ್ಟೋ ಜನ್ಮಗಳಿಂದ ಬಂದಿರುತ್ತದು, ಅದೆಲ್ಲ ಅಳೆದು ಹೋಗುತ್ತೆ. ಆವಾಗ ನೀನು ಉದ್ಧಾರ ಆಗ್ತೀಯ. ಕೂಡಲೂರೇಶನನ್ನ ಅಂದ್ರೆ ಪರಮಾತ್ಮನನ್ನ ಕೂಡ್ಲಿಕ್ಕೆ ನಿನಗೆ ಸಹಕಾರಿಯಾಗತ್ತೆ ಅಂತ ಹೇಳ್ತಾರೆ. ಇದಿಷ್ಟು ಇವತ್ತಿನ ಚಿಂತನ. ಸರ್ವರಿಗೂ ಶರಣ ಶರಣ.